ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Pooja Harish Kannada vlogs. So ಇವತ್ತಿನ ವೀಡಿಯೋದಲ್ಲಿ ಗಣೇಶ ವಿಸರ್ಜನೆ ಹೇಗೆ ಮಾಡಿದ್ವಿ ಅನ್ನೋದನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಇವಾಗ ನಾನು ರೆಡಿಯಾಗಿ ಊರಿಗೆ ಕೂಡ ಹೊರಟಿದ್ದೀನಿ. ಗಣೇಶ ಕೂರಿಸಿ ನಾವು 5 ದಿವಸ ಆಯಿತು. ನಾನು ಕೂರಿಸೋ ದಿನ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ ಕೆಲಸದ ನಡುವೆ. ಸೊ ಇವತ್ತು ವಿಸರ್ಜನೆ ಟೈಮಲ್ಲಾದರೂ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಾವು ಹೋಗೋಷ್ಟರಲ್ಲಿ ಅತ್ತೆ ಎಲ್ಲನೂ ಪ್ರಿಪೇರ್ ಮಾಡ್ಕೋತಾಯಿದ್ರು. ಸೊ ಹೆಸರುಬೇಳೆ ಮಾಡೋದಕ್ಕೆ ಹೆಸರುಬೇಳೆ ನೆನೆಸಿ, ಹಾಗೆ ಮಸಾಲೆ ವಡೆ ಮಾಡೋದಕ್ಕೆ ಕಡಲೆಬೇಳೆ ಕೂಡ ಎಲ್ಲ ನೆನೆಸ್ಕೊಂಡಿದ್ರು. ಸೊ ಇದೇನು ಬೀಟ್ರೂಟ್ ಪಲ್ಯ ಮಾಡೋದಕ್ಕೆ ಅದನ್ನು ಕೂಡ ಎಲ್ಲ ನಾನು ಹೋಗಿ ಹಚ್ಕೊಟ್ಟೆ. ಸೊ ಇದು ಬಂದು ಕರ್ಜಿಕಾಯಿ ರಾತ್ರಿನ ಮಾಡ್ಕೊಂಡಿಟ್ಟುಕೊಂಡಿರೋದು. ಮಸಾಲೆ ವಡೆಗೆ ಏನು ಈರುಳ್ಳಿ ಸೊಪ್ಪುಗಳು ಬೇಕು, ಅದನ್ನು ಕೂಡ ಎಲ್ಲನೂ ಕತ್ತರಿಸಿ ಇಟ್ಕೊಟ್ಟಿದ್ದೆ. ನಾವು ವೆಯ್ಟ್ ಮಾಡ್ತಾನೆ ಇದ್ವಿ, ಏಕೆಂದರೆ ನಮಗೆ ಗಣೇಶ ವಿಸರ್ಜನೆ ಅನ್ನೋದಕ್ಕಿಂತ ಈ ಸರಿ ಸ್ವಲ್ಪ ತೋಟದಲ್ಲಿ ಕೆಲಸ ಜಾಸ್ತಿನೇ ಆಗೋಯಿತು. ಮತ್ತು ನನ್ನ ಹಸ್ಬೆಂಡ್ ಮತ್ತು ಮಾವ ಅವರಿಗೆ ಅಷ್ಟಾಗಿ ಇವತ್ತಿನ ದಿನ ಪೂರ್ತಿ ನಮ್ಮ ಜೊತೆ ಕಳೆಯೋದಕ್ಕೆ ಆಗಲಿಲ್ಲ. ಆಲ್ಮೋಸ್ಟ್ ನಾನು ಅತ್ತೆನೇ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ವಿ. ಇದು ನಾನು ಗಣೇಶ ಕೂರಿಸುವಾಗ ತಗೊಂಡಿದ್ದಂತಹ ವಿಡಿಯೋ. ಸೊ ನೀವು ಬ್ಯಾಕ್ ಡ್ರಾಪ್ ನೋಡ್ಬೋದು, ಬಾಳೆ ಎಲೆಯಲ್ಲಿ ಮಾಡಿರುವಂಥದ್ದು. ಅದನ್ನು ನಾವೇ ಪ್ರಿಪೇರ್ ಮಾಡಿದ್ವಿ. ಬಟ್ 5 ದಿನ ಆದಮೇಲೆ ಅದು ಸ್ವಲ್ಪ ಎಲ್ಲ ಆಬ್ವಿಯಸ್ಲಿ ಬಾಳೆ ಎಲೆ ಸ್ವಲ್ಪ ಬಾಡೋ ಅಷ್ಟಕ್ಕೆ ಬಂತು. ಸೊ ಇಲ್ಲಿ ನೀವೇನು ಗಿಡಗಳು ನೋಡ್ತಾ ಇದ್ದೀರಾ, ಇದನ್ನು ಗಣೇಶ ಚತುರ್ಥಿ ಒಂದು ವಾರ ಅಂತ ಯಾವುದಾದ್ರೂ ಒಂದು ಬಾಕ್ಸಿಗೆ ಸ್ವಲ್ಪ ಮಣ್ಣು ಹಾಕಿ ನಾವು ಏನೇನು ಧಾನ್ಯಗಳನ್ನ ಬೆಳಿತೀವಿ ತೋಟದಲ್ಲಿ, ಅಂದರೆ ಹುಳ್ಳಿ, ಅಲಸಂದೆ ಅಥವಾ ರಾಗಿ, ಏನು ಸಿರಿಧಾನ್ಯಗಳು ಏನೇನಿದೆ ಅದನ್ನು ಎಲ್ಲ ಹಾಕಿ ಒಂದು ವಾರ ಬಿಟ್ಟರೆ ಆ ಥರ ಗಿಡಗಳಾಗುತ್ತೆ. ಸೊ ಅದನ್ನು ಅಕ್ಕಪಕ್ಕ ಇಟ್ಟು ಪೂಜೆ ಮಾಡ್ತಾರೆ. ಇದು ಒಂದು ಪದ್ಧತಿ ನಮ್ಮ ಅತ್ತೆ ಮನೆಯಿಂದ ಆವಾಗಿಂದ ಮಾಡ್ಕೊಂಬಂದಿರೋ ಅಂಥದ್ದು. ಹಾಗೆ ಒಂದಷ್ಟು ಏನು ತಿಂಡಿ ತಿನಿಸುಗಳಿರ್ತದೆ, ವಡೆ, ಹಾಗೆ ಕರ್ಜಿಕಾಯಿ, ಇನ್ನು ಚಕ್ಲಿ ತುಂಬ ಮಾಡೋದಿತ್ತು. ಬಟ್ ಆದರೆ ಈ ಸರಿ ನಮಗೆ ಸ್ವಲ್ಪ ರಿಸ್ಕೇ ಆಗೋಯಿತು. ಯಾಕೆಂದರೆ ತೋಟದಲ್ಲಿ ಬಾಳೆ ಎಲೆ ಕುಯ್ಯೋದಕ್ಕೆ ಆಳುಗಳು ಬಂದುಬಿಟ್ಟಿದ್ರು. ಹಾಗೆ ಬಾಳೆನ ಫೋರ್ತ್ ಬ್ಯಾಚ್ ನಮ್ಮದು ಕಟಾವಾಗಬೇಕಿತ್ತು. ಕಬ್ಬು ಕಟಾವು ಮಾಡ್ತಾಯಿದ್ರು. ಎಲ್ಲ ಒಂದೇ ದಿನ ಸ್ವಲ್ಪ ತುಂಬ ಹೆಕ್ಟಿಕ್ ಅನಿಸ್ಬಿಡ್ತು. ಮನೇಲಿ ಆ ಮಾವ ಅವರು ಕೂಡ ಇರಲಿಲ್ಲ, ಹರೀಶ್ ಅವರು ಕೂಡ ಇರಲಿಲ್ಲ. ಪೂರ್ತಿ ದಿನ ಅವ್ರು ತೋಟದಲ್ಲೇ ಇದ್ದರು. ನಾನು ಅತ್ತೆ ಅಷ್ಟೇ, ನಮಗೆ ಗೊತ್ತಿರೋ ಹಾಗೆ ನಮ್ಮ ಹೆಲ್ಪಿಗೆ ತಕ್ಕಂಗೆ ಎಲ್ಲ ನಾವು ಮಾಡ್ಕೊಂಡ್ವಿ. ಅವ್ರು ಬರ್ತಾರೆ ಅಂತ ಆಲ್ಮೋಸ್ಟ್ 3:30, 4 ತನಕನೂ ವೆಯ್ಟ್ ಮಾಡಿದ್ವಿ. ಆಲ್ಮೋಸ್ಟ್ 4 ಮೇಲೇ ನಾವು ವಿಸರ್ಜನೆ ಮಾಡೋ ಅಂಥದ್ದು.
ಸೊ ಆವಾಗಲೂ ಅವರು ಬರಲಿಲ್ಲ. ಸೊ ನಾವೇ ಒಂದಷ್ಟು ವೀಡಿಯೋಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ವಿ. ನಾವು ಗೌರಿ ಗಣೇಶ ಹಬ್ಬ ಮುಗಿಸ್ಕೊಂಡು ಏನು ಕಳಿಸ್ಕೊಡ್ತೀವಿ, ಆವಾಗ ಗೌರಿಗೆ ಅಂದರೆ ತಮ್ಮ ಅಪ್ಪನ ಮನೆಯಿಂದ ಏನೋ ಒಂದು ತಗೊಂಡೋಗ್ಬೇಕು, ಬುತ್ತಿ ಅಂತ ಹೇಳ್ತೀವಲ್ವ. ಇವಾಗ ನಾನು ನಮ್ಮಮ್ಮ ಮನೆಯಿಂದ ಏನಾದ್ರು ಬಂದರೆ ಏನಾದರೂ ಒಂದು ತಿಂಡಿ ತೊಗೊಂಡೋಗ್ತಿರ್ತೀವಲ್ವ, ಹಾಗೆ ಅವ್ರು ಹೋಗ್ಬೇಕಾದ್ರೂ ಸಹ ಕಳಿಸ್ಕೊಡ್ಬೇಕು. ಸೊ ಬಾಗಿಣ ಬಿಟ್ಟು ಈ ಥರ ಬುತ್ತಿ ಅಂತ ಕಟ್ಕೊಡ್ಬೇಕು. ಅದರಲ್ಲಿ ನಮ್ಮನೆ ಪದ್ಧತಿ ಪ್ರಕಾರ ಆವಾಗಿಂದನೂ ಮೊಸರನ್ನ ಮತ್ತು ಏನು ನಾವು ಅಡುಗೆ ಮಾಡಿರ್ತೀವಿ ಅದನ್ನು ಸ್ವಲ್ಪ ಹಾಕಿ, ಮೊಸರನ್ನ ಹಾಕಿ ಅದನ್ನು ಕಟ್ಕೊಡ್ತೀವಿ. ಇದು ಗೌರಿ ಗಣೇಶನ ಕಳಿಸ್ಕೊಡ್ಬೇಕಾದ್ರೆ ದಾರಿಲಿ ಅವ್ರಿಗೆ ಹಸಿವಾದರೆ ತಿನ್ನೋದಕ್ಕೆ ಅಂತ ಹೇಳಿ ಈ ಥರ ಕಟ್ಕೊಡೋವಂಥದ್ದು. ಇದೆಲ್ಲ ಒಂದಷ್ಟು ರಿಚುವಲ್ಸು ತುಂಬ ಒಂಥರ ಖುಷಿನೂ ಕೊಡುತ್ತೆ, ಒಂಥರ ಹೊಸ್ತು ಅಂತಲೂ ಅನಿಸುತ್ತೆ. ನನಗೆ ಸ್ಟಾರ್ಟಿಂಗ್ ಒಂದು ವರ್ಷದಲ್ಲಿ ಕೇಳಿದಾಗ ನನಗೆ ಸ್ವಲ್ಪ ವಿಯರ್ಡ್ ಅನಿಸ್ತಾಯಿತ್ತು. ಬಟ್ ಆಮೇಲೆ ನನಗೆ ಗೊತ್ತಾಯಿತು, ಹೌದಲ್ವಾ, ನಾವು ಇವಾಗ ಅಪ್ಪನ ಮನೆಯಿಂದ ತೊಗೊಬಂದರೆ ಏನಾದರೂ ತರ್ತೀವಲ್ವ, ಹಾಗೇ ಅದನ್ನು ಬಿಟ್ಟು ನಾವು ಬಾಗಿನ ಕೊಡೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ವಿ. ನನ್ನ ಹಸ್ಬೆಂಡ್ ಬರೋದೆಲ್ಲ ಆಲ್ಮೋಸ್ಟ್ 6:30 7 ಆಗೋಯ್ತು. ಅಷ್ಟರಲ್ಲಿ ಜೋರು ಮಳೆ ಬೇರೆ ಬಂದುಬಿಡ್ತು. ಮನೇಲಿ ಕರೆಂಟ್ ಕೂಡ ಇರಲಿಲ್ಲ. ಪರವಾಗಿಲ್ಲ ಅಂತ ಹೇಳಿ ಅವರು ಕೂಡ ಎಲ್ಲ ಪೂಜೆ ಮಾಡ್ತಾಯಿದ್ದಾರೆ. ಆ್ಯಂಡ್ ಮನೆ ಮಗ ಆಗಿ ಎಡೆ ಪೂಜೆ ಮಾಡಿ ಗಣೇಶನ ಕಳಿಸ್ಕೊಡ್ಬೇಕಾಗಿರೋಂಥದ್ದು ಕರ್ತವ್ಯ ಆಗಿರುತ್ತೆ. ಸೊ ಅವ್ರು ಬಂದು ಪೂಜೆ ಎಲ್ಲ ಮಾಡಿ ಅದಾದಮೇಲೆ ನಾವು ಬಾಗಿಣ ಎಲ್ಲ ಕಟ್ಟಾದಮೇಲೆ ಬುತ್ತಿ ಕಟ್ಟಿ ಪೂಜೆ ಮಾಡ್ತೀವಿ. ಅದಾದಮೇಲೆ ಕೊನೆಯಲ್ಲಿ ಮಹಾಮಂಗಳಾರತಿ ಮಾಡಿ ಎಲ್ಲರೂ ಕೈ ಮುಗಿದು ಅಕ್ಕಪಕ್ಕ ಇರೋರನ್ನ ಕರೆದು, ಇದಕ್ಕೋಸ್ಕರ ನಾವು ಬಾಳೆಹಣ್ಣು ಕಲ್ಸಕ್ಕರೆ ಹಾಕಿ ನೈವೇದ್ಯ ಕೂಡ ಮಾಡಿರ್ತೀವಿ. ಸೊ ಅದೆಲ್ಲ ಮಾಡಾದಮೇಲೆ ಗಣೇಶನ ವಿಸರ್ಜನೆ ಮಾಡುವಂಥ. ನಮ್ಮಮ್ಮ ಮನೆ ಕಡೆ ಬಂದರೆ ಈ ಥರ ಮನೇಲಿ ಗಣೇಶನ ಕೂರಿಸೋ ಪದ್ಧತಿ ಏನಿಲ್ಲ. ಸೊ ಊರಿಗೊಂದು ಗಣೇಶ ಅಥವಾ ಚಿಕ್ಕ ಮಕ್ಕಳು ಏನೇನು ಪುಟ್ಟ ಪುಟ್ಟ ಗಣೇಶ ಕೂರಿಸ್ಕೊತಾ ಇದ್ರು ಅಷ್ಟೇ. ಅಲ್ಲಿಗೆ ಹೋಗಿ ನಾವು ಗೌರಿ ಗಣೇಶ ಪೂಜೆ ಮಾಡಿಕೊಂಡು ಮನೆಗೆ ಬರುವಂಥದ್ದು. ಈ ಥರ ನಾನು ಬೆಳೆದಿದ್ದು. ನಾನು ಇವ್ರ ಮನೆಗೆ ಬಂದಾಗ ಮನೇಲಿ ಗಣೇಶ ಕೂರಿಸಿ ಈ ಥರ ಪೂಜೆ ಮಾಡ್ತಾರೆ ಅಂತಂದಾಗ ನನಗೆ ಸ್ವಲ್ಪ ಎಕ್ಸೈಟ್ಮೆಂಟ್ ಇತ್ತು ಆ್ಯಂಡ್ ಖುಷಿ ಕೂಡ ಇತ್ತು. ಆ್ಯಂಡ್ ನಾವು ತುಂಬ ಆಡಂಬರವಾಗಿ ಏನು ಮಾಡದೇ ಇದ್ರೂ ಸಿಂಪಲ್ಲಾಗಿ ಪದ್ಧತಿ ಪ್ರಕಾರ ಆ ಕಾಲದಿಂದ, ಅಂದರೆ ನಮ್ಮ ಅತ್ತೆನೇ ಮದುವೆ ಆಗಿರಲಿಲ್ವಂತೆ, ಅವಾಗಿಂದನೂ ಈ ಪದ್ಧತಿನ ನಮ್ಮ ಅತ್ತೆಯವ್ರ ಅತ್ತೆ ಮಾಡ್ಕೊಂಬರ್ತಾ ಇದ್ದಾರೆ. ಅಂದರೆ ನಮ್ಮ ಕೆಂಪಮ್ಮಜ್ಜಿ ಮಾಡ್ಕೊಂಬರ್ತಾ ಇರೋದು. ಸೊ ಅವ್ರು ಹೇಗೆ ಹೇಗೆ ಮಾಡ್ತಾಯಿದ್ರು ಎಲ್ಲನೂ ಹೇಳ್ತಿರ್ತಾರೆ. ಸೊ ಅದೇ ಪ್ರಕಾರ ಒಂದು ಮಿಸ್ ಮಾಡ್ದಂಗೆ ಎಲ್ಲನೂ ಮಾಡ್ಕೊಂಬರ್ತಾಯಿದ್ದೀವಿ. ಅದೊಂದು ಖುಷಿ ಇದೆ, ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಆ್ಯಂಡ್ ಇವಾಗ ನಾನು ಮನೆಯಿಂದ ಏನು ಮಡ್ಲಕ್ಕಿ ಕಳಿಸ್ಕೊಡ್ತಾರೆ ಅಲ್ವಾ ಅಪ್ಪನ ಮನೆಯಿಂದ, ಅದನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಒಂದು ಬಟ್ಟೆಗೆ ಅಕ್ಕಿ ಮತ್ತು ಬೆಲ್ಲ, ಎಲೆ ಅಡಿಕೆ, ಹಣ್ಣು, ಅದ್ರ ಜೊತೆಗೆ ನಾವು ಏನು ತಿಂಡಿದು ಬುತ್ತಿ ಕಟ್ಟಿರ್ತೀವಿ, ಸೊ ಅದನ್ನು ಹಾಕಿ ಕಟ್ಟಿ ಇಡ್ತಾಯಿದ್ದೀನಿ. ಸೊ ಅದು ಇದು ಬಂದು ನಾನು ಮೂರನೇ ವರ್ಷ ಗೌರಿ ಹಬ್ಬ ಮಾಡ್ತಾ ಇರೋದು. ಸೊ ನಾನು ಅಲ್ಲಿರುವಾಗಲೂ ಸರಿ, ನಮ್ಮ ಅಮ್ಮ ಮನೆಗೆ ಹೋಗಿಲ್ಲ ಅಂದರೂ ಸರಿ, ಅವರು ಕೇಳ್ತಾ ಇದ್ದಿದ್ದು ಒಂದೇ ಕ್ವಶನ್ನು, ಯಾಕೆ ನೀನು ಗೌರಿ ಹಬ್ಬಕ್ಕೆ ನಿಮ್ಮ ಅಮ್ಮ ಮನೆಗೆ ಹೋಗಲಿಲ್ವಾ? ಅಲ್ಲಿ ಯಾರಾದರೂ ಕೇಳ್ತಿರ್ತಾರೆ, ಯಾಕೆ ಪೂಜಾ ಬಂದಿಲ್ವಾ ಇವತ್ತು ಈ ಸರಿ ಹಬ್ಬಕ್ಕೆ ಅನ್ನೋ ಥರ. ನಮ್ಮ ಅತ್ತೆ ಮನೆಯಲ್ಲಿ ಗೌರಿ ಹಬ್ಬ ಮಾಡೋದಕ್ಕಾಗಲಿ, ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕಾಗಲಿ ಹೆಣ್ಮಕ್ಳು ಯಾರೂ ಇಲ್ಲ. ಅವ್ರಿಗೆ ಅದೊಂದು ಬೇಜಾರಿದ್ದೇ ಇದೆ. ನಾನು ಮದುವೆ ಆಗಿ ಬಂದಾಗ ಅವ್ರಿಗೆ ಫುಲ್ ಖುಷಿ ಆ್ಯಂಡ್ ಎಕ್ಸೈಟ್ಮೆಂಟ್ ಏನಂತಂದರೆ, ಸೊ ಹಬ್ಬ ಮಾಡುವಾಗೆಲ್ಲ ನಾನು ಇರ್ತೀನಿ ಅನ್ನೋ ಥರ. ನಾನೇನಾದರೂ ನಮ್ಮ ಅಮ್ಮನ ಮನೆಗೆ ಹಬ್ಬಕ್ಕೆ ಹೋಗ್ತೀನಿ ಅಂದರೆ ಅವ್ರಿಗೆ ಒಂಥರ ಬೇಜಾರಾಗ್ತಾ ಇರುತ್ತೆ. ಸೊ ಇಲ್ಲಿ ಹಬ್ಬ ಮಾಡೋದಕ್ಕೆ ಯಾರೂ ಇರಲ್ಲ ಅನ್ನೋ ಥರ. ಆ್ಯಂಡ್ ನಾನು ನನ್ನ ಹಸ್ಬೆಂಡ್ ಹೇಗೆ ಅಂತಂದರೆ, ಇವಾಗ ನಾನು ಹಬ್ಬಕ್ಕೆ ಅಂತ ನಮ್ಮ ಅಪ್ಪ ಅಮ್ಮನ ಮನೆಗೆ ಹೋಗ್ತೀನಿ, ನೀವು ಇಲ್ಲಿರಿ, ಆ ಥರ ಟೈಪಲ್ಲ ನಾವು. ಸೊ ಹಬ್ಬಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ಹಸ್ಬೆಂಡ್ ಆ್ಯಂಡ್ ವೈಫ್, ನಾನು ಅವರು ಇಬ್ಬರು ಒಟ್ಟಿಗೆ ಹೋಗ್ತೀವಿ. ಇದ್ದರೆ ಇಲ್ಲಿ ಇರ್ತೀವಿ, ಇಲ್ಲ ಅಲ್ಲಿ ಇರ್ತೀವಿ, ಆ ಥರ. ಸೊ ಅವ್ರನ್ನ ಬಿಟ್ಬಿಟ್ಟು ನಾನು ಗೌರಿ ಹಬ್ಬಕ್ಕೆ ಅಮ್ಮನ ಮನೆಗೆ ಹೋಗ್ತೀನಿ, ಈ ಥರ ಅಲ್ಲ. ಸೊ ಹಬ್ಬ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಹೋಗಿ ಬರೋವಂಥದ್ದು ಈ ಥರ ಮಾಡ್ಕೊಂಡಿದ್ದೀವಿ ನಾವು. ಏಕೆಂದರೆ ಅಮ್ಮ ಮನೇಲಿ ಸ್ವಲ್ಪ ತೀರಾ ಸಿಂಪಲ್ಲೇ. ಅಲ್ಲಿ ಏನು ದೇವಸ್ಥಾನದಲ್ಲಿ ಗಣೇಶನ ಕೂರಿಸಿರ್ತಾರೆ, ಅಲ್ಲಿ ಹೋಗಿ ಪೂಜೆ ಮಾಡಿಕೊಂಡು ಅಲ್ಲಿ ಕುಂಕುಮ ಕೊಟ್ಬಿಟ್ಟು ಬರೋವಂಥದ್ದು. ಸೊ ಇಲ್ಲಿ ನಮ್ಮ ಮನೇಲೇ ಕೂರಿಸೋದ್ರಿಂದ ಇಲ್ಲಿ ಸ್ವಲ್ಪ ಖುಷಿ, ಎಕ್ಸೈಟ್ಮೆಂಟ್ ಜಾಸ್ತಿ ಇರುತ್ತೆ. ಆ್ಯಂಡ್ ನನಗೆ ತವ್ರ ಮನೆಗಿಂತನೂ ಹೆಚ್ಚಾಗೇ ಇದೆ ಆ್ಯಕ್ಚುಲಿ ಈ ಮನೆ. ಅಷ್ಟು ಚೆನ್ನಾಗಿ ನನ್ನ ತಾಯಿ ಥರನೇ ನೋಡ್ಕೊಳ್ಳೋಂಥ ಅತ್ತೆ ಸಿಕ್ಕಿದ್ದಾರೆ. ಸೊ ನನಗೆ ಅಲ್ಲಿಗೆ ಹೋಗಿಲ್ಲ ಅಂತ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ ಅಮ್ಮನ ಮನೆನ. ಏಕೆಂದರೆ ಇಲ್ಲೇ ಬಾಗಿನ ಕೊಡಿಸ್ತಾರೆ ನನ್ನ ಕೈಲಿ. ಹಾಗೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿ ಸರಿ ಹಬ್ಬಕ್ಕೆ ನಾನು ಇಲ್ಲಿರುವಾಗ ಮತ್ತು ಗೌರಿ ಹಬ್ಬ ಗುಡಿಗೆ ಹೋಗಿ ಏನು ಬಾಗಿನ ಕೊಟ್ಬಿಟ್ಟು ಬರ್ತೀವಿ ನಾನು ನಮ್ಮತ್ತೆ. ಆ ಟೈಮಲ್ಲಿ ಎಲ್ಲರೂ ಅದೇ ಕೇಳ್ತಾ ಇರ್ತಾರೆ, ಯಾಕೆ ನಿಮ್ಮ ಸೊಸೆ ಊರಿಗೆ ಹೋಗ್ಲಿಲ್ವಾ, ಅವ್ರ ಮನೆಗೆ ಹೋಗ್ಲಿಲ್ವಾ ಅಂತ. ಆವಾಗ ನಮ್ಮ ಅತ್ತೆ ಹೇಳ್ತಿರ್ತಾರೆ, ಇಲ್ಲಿ ಯಾರಿದ್ದಾರೆ ಬಿಡು, ನನಗೂ ಇಲ್ಲೇ ಇರ್ತಾಳೆ ಅಂತ ಅಂದ್ಕೊಂಡು ಹೇಳ್ತಿರ್ತಾರೆ ನಮ್ಮ ಅತ್ತೆನೂ. ಹೀಗೆ ಆಗಿದೆ. ಸೊ ತುಂಬ ಜನ ಅದನ್ನು ಕೇಳ್ತಿರ್ತಾರೆ. ಸೊ ನಾರ್ಮಲೈಸ್ ಆಗಿರಿ, ಹಬ್ಬ ಇಲ್ಲಿ ಮಾಡಿದ್ರೇನು ಅಲ್ಲಿ ಮಾಡಿದ್ರೇನು, ಭಕ್ತಿಯಿಂದ ಹಬ್ಬ ಮಾಡೋದು ಮುಖ್ಯ ಆ್ಯಂಡ್ ಒಳ್ಳೆ ಮನಸ್ಸಿಂದ ಕೇಳ್ಕೊಳ್ಳೋದು ಮುಖ್ಯ ಅಷ್ಟೇ. ಅದಾದಮೇಲೆ ಕೊನೆಗೆ ಆರತಿ ತೆಗ್ದ್ವಿ ನಾನು ಮತ್ತು ನನ್ನ ಕೋ ಸಿಸ್ಟರ್ ಏನಿದ್ದಾರೆ ಅವರು. ಅಜ್ಜಿ ಒಂದಷ್ಟು ಏನೋ ಹೇಳ್ತಿದ್ದಾರೆ, ಕೇಳೋಣ ಬನ್ನಿ.
ಎತ್ತುವೆನು ಕರ್ಪೂರದಾರತಿ ಚಿಕ್ಕಜ್ಞಾನಿಗೆ, ಕೇಳೆನು ಅರಿಯದೆ ಸೋಮಭವನ ಜ್ಯೋತಿ ವಿಭೂತಿಗೆ. ಮೊದಲ್ ಬಂದು ಮಡಲಿರುವ ವಿಘ್ನೇಶ್ವರನಿಗೆ, ಮಡಲೊಂದು ಮಡಲಿರುವ ವಿಘ್ನೇಶ್ವರನಿಗೆ. ಎತ್ತುವೆನು ಮುರಗರತಿ ಚಿತ್ತ ಧ್ಯಾನಿಗೆ.
ಸೊ ಗೌರಿ ಗಣೇಶ ಏನಿರುತ್ತೆ ಅದನ್ನು ಎತ್ತಬೇಕಾದ್ರೆ ಸ್ವಲ್ಪ ಅಲ್ಗಾಡಿಸಿ ಆಮೇಲೆ ಎತ್ತಬೇಕಂತೆ. ಅಂದರೆ ಡೈರೆಕ್ಟ್ ಹಾಗೆ ಎತ್ತಬಾರ್ದು. ಇದನ್ನೇ ಆಗಲಿ ನಾವೇನು ಕಳಶ ಕೂರಿಸಿರ್ತೀವಿ ಅದನ್ನೇ ಆದ್ರೂ ಸ್ವಲ್ಪ ಜರುಗಿಸಿ ಆಮೇಲೆ ಎತ್ಕೊಂಡು ಹೋಗಿ ನಾವು ವಿಸರ್ಜನೆ ಮಾಡಬೇಕಾಗಿರೋಂಥದ್ದು. ಸೊ ಇದೆಲ್ಲ ಎತ್ಕೊಂಡು ಇಟ್ಕೊತಾ ಇದ್ವಿ. ಸೊ ಅಜ್ಜಿ ಹೇಳಿದ್ವಲ್ಲ, ಒಂದಷ್ಟು ಹಾಡುಗಳನ್ನ ಹೇಳ್ತಾಯಿದ್ರು. ಆ್ಯಂಡ್ ನಮ್ಮನ್ನು ಕೇಳ್ತಾಯಿದ್ರು, ನೀವೆಲ್ಲ ಓದಿದ್ದೀರ ಅಲ್ವಾ, ಒಂದಷ್ಟು ಹೇಳಿ ಹಾಡುಗಳನ್ನ ಅಂತ. ಸೀರಿಯಸ್ಲಿ ನಮಗೆ ಅಷ್ಟೆಲ್ಲ ಟ್ಯಾಲೆಂಟೆಡ್ ಇಲ್ಲ ನಾವು. ಸೊ ಅದನ್ನು ಹೇಳ್ತಾಯಿದ್ವಿ ಅಜ್ಜಿಗೆ, ಇಲ್ಲ ಅಜ್ಜಿ ನಮ್ಗೆ ಅದೆಲ್ಲ ಬರಲ್ಲ ಅಂತ. ಇಲ್ಲ ಅದನ್ನೆಲ್ಲ ಕಲಿಬೇಕು ನೀವು, ಅದನ್ನೆಲ್ಲ ಹೇಳಬೇಕು ಈ ಟೈಮಲ್ಲಿ ಅಂತ. ಸೊ ಅಜ್ಜಿನ ಹೇಳ್ತಾಯಿದ್ರು. ಈ ಏನು ಅಜ್ಜಿ ನೋಡ್ತಾ ಇದ್ದೀರಾ, ಯಾರೋ ಹರೀಶ್ ಅವರ ಅಜ್ಜಿ, ನಿಮಗೆ ಗೊತ್ತಿರ್ಬೋದು. ಅವರ ಅತ್ತೆ ಕಾಲದಿಂದನೂ ಅವ್ರು ಹೇಳಿ ಮಾಡಿಕೊಟ್ಟಿರೋದು. ನಮಗೆ ವಿಸರ್ಜನೆ ಆಗಿರ್ಬೋದು, ಪೂಜೆ ಹೇಗೆ ಮಾಡಬೇಕು ಇದನ್ನೆಲ್ಲ ಹೇಳ್ಕೊಟ್ಟಿರೋದು ಈ ಅಜ್ಜಿನೇ. ಆ್ಯಂಡ್ ಇವತ್ತು ನಾವು ಮನೆಯಲ್ಲೇ ಈ ಥರ ಗಣೇಶನ ಬಿಡ್ತಾಯಿದ್ದೀವಿ. ಸೊ ನೀವು ಯಾರೇ ಗಣೇಶನ ಕೂರಿಸಿ ಮನೇಲಿ ಪುಟ್ಟದಾಗಿ ಮಣ್ಣಿನ ಗಣೇಶ ಕೂರಿಸಿ ಈ ಥರ ಇಕೋ ಫ್ರೆಂಡ್ಲಿಯಾಗಿ ವಿಸರ್ಜನೆ ಮಾಡಿ. ನೀವು ಗಣೇಶನ ಕೂರಿಸೋದಾಗಿರ್ಬೋದು, ವಿಸರ್ಜನೆ ಮಾಡೋದಾಗಿರ್ಬೋದು, ಯಾರಿಗೂ ತೊಂದರೆ ಕೊಡಬಾರ್ದು. ಅದು ಮನುಷ್ಯರಿಗೆ ಆಗಿರಲಿ, ಪ್ರಾಣಿಗಳಿಗೆ ಆಗಿರಲಿ. ಸೊ ಯಾವುದೇ ಥರದ ಆಡಂಬರದಿಲ್ಲದೆ ಭಕ್ತಿಯಿಂದ ಪೂಜೆ ಮಾಡಿ ನಾವು ಮನೆಯಲ್ಲೇ ಈ ಥರ ವಿಸರ್ಜನೆ ಮಾಡ್ತಾಯಿದ್ದೀವಿ. ಸೊ ಇದನ್ನು ವಿಸರ್ಜನೆ ಮಾಡಾದಮೇಲೆ ಆಲ್ಮೋಸ್ಟ್ 2 ಡೇಸ್ ಆದಮೇಲೆ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಒಂದು ನೈಟಲ್ಲೇ ಅದು ಗಣೇಶ ಮತ್ತು ಗೌರಿ ಪೂರ್ತಿ ಕರ್ಗೋಗಿತ್ತು. ಮಣ್ಣಿಂದು ಒಂದು ಸ್ವಲ್ಪ ಕಲರ್ ಇತ್ತು ಬಿಟ್ಟರೆ it's purely ಮಣ್ಣಿಂದೆ ಗಣೇಶ. ಸೊ ಒಂದೇ ನೈಟಿಗೆ ಎಲ್ಲ ಕರ್ಗೋಗಿತ್ತು. ಅದಾದಮೇಲೆ ಅದನ್ನು ನಾವು ಯಾವುದೋ ಒಂದು ಗಿಡಕ್ಕೋ ಏನಕ್ಕೋ ಹಾಕಿದ್ರೆ ಸೊ ಯಾವುದೇ ಥರ ತೊಂದರೆ ಇರಲ್ಲ. ಕೆರೆಗಳು, ಬಾವಿಗಳು ಈ ಥರದಕ್ಕೆಲ್ಲ ದೊಡ್ಡ ದೊಡ್ಡ ಗಣೇಶ ಬಿಟ್ಟು ನೀರನ್ನ ಹಾಳು ಮಾಡೋದು ಅಥವಾ ಅಲ್ಲಿರೋ ಪ್ರಾಣಿ ಪಕ್ಷಿಗಳಿಗೆ ಏನೋ ಒಂದು ತೊಂದರೆ ಕೊಡೋದನ್ನ ಬದಲು ಈ ಥರ ಸಿಂಪಲಾಗಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಗಣೇಶ ಏನೋ ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಕೇಳಿಲ್ಲ, ಭಕ್ತಿ ಒಂದು ಕೇಳ್ತಾರೆ ಅಷ್ಟೇ. ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸೊ ಎಲ್ಲನೂ ಕೊಡ್ತಾನೆ ಆ ಗಣೇಶ. ಯಾರ್ಯಾರು ಈ ವಿಡಿಯೋನ ಕೊನೆ ತನಕ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ನಿಮ್ಮ ಕುಟುಂಬದವ್ರಿಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಲಾಸ್ಟ್ ಟೈಮಲ್ಲಿ ನಾನು ಏನು ಹೇಳೋಕ್ಕಾಗಿರಲಿಲ್ಲ. ಹಾಗೆ ಗಣೇಶ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯೆ ಬುದ್ಧಿ ಕೊಡಲಿ. ಆ್ಯಂಡ್ ಇದಾಗಿತ್ತು ನಮ್ಮ ಮನೆಯ ಗಣೇಶ ವಿಸರ್ಜನೆ. ಆ್ಯಂಡ್ ಹೋಪ್ಫುಲಿ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹೆಂಗೆ ಯೂಟ್ಯೂಬರ್ಸ್ನ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಗಣಪತಿ ಚಿಚ್ಚರಲ್ಲಿ ಬಿದ್ದ, ಬಚ್ಚರಲೆದ್ದ ಹೇಳು.
ಗಂಟೆ ಏನೂ ಇಲ್ಲ ಕಣೆ.
ಒಂದು ಸ್ವಾಮಿ.
ಮಾಮಿ.